ಯಪ್ಪ, ಇನ್ನು ಏನ್ ಮಾಡ್ತೈತೋ ಏನು. ಅಲ್ಲ, ಅಲ್ಲೇನೆ ಬೆಳಗ್ಗೆ ಅಲ್ಲಿ 6 ಗಂಟೆ ಆತು, ಹೋಗಿ ಹಾಲು ಕರಿಯೋದ್ ಬಿಟ್ಟು ಇನ್ನ ಏನ್ ಮಾಡ್ತೈತೆ? ಹಾ, ಏನ್ರಿ ರೀ ರೀ?
ಅಯ್ಯೋ, ಏನೇ ಮನೆ ಕೆಮ್ಮಕ್ಕೂ ಬಿಡಲ್ವಲ್ಲೇ ನೀನು ಒಂದು ಕ್ಷಣವತ್ತು? ಹಾಂ, ಯಾಕಂಗೆ ಬಡ್ಕೊಂತ ಇದ್ಯಾ?
ಆ, ಇನ್ನ ಮನಿಕೆ ಸುತ್ ಸುತ್ಕೊಂಡು ಅಲ್ಲೇನೆ 6 ಗಂಟೆ ಆತು, ಹಾಲು ಕರಿಯೋದ್ ಬೇಡವಿ? ಎದ್ದು ಬಾಯ್, ಹಸ್ಕೊಳ್ ತಂದಿರೋದು ಆಲೆ ಮರ್ತ್ಬಿಟ್ಟೆ.
ಹಾಲ ನಾನು ಕರಿಬೇಕಾ? ಹೋಗೆ, ನನಗೆ ಹಾಲು ಕರಿಯೋಕ್ಕೆಲ್ಲ ಬರಲ್ಲ, ಹೋಗಿ ನೀನೇ ಕರಿಯೋಗು.
ಬರ್ರಿ ಇವಾಗ ಮೊದ್ಲು ಎದ್ದು ಬರತ್ ಕಲ್ತ್ಕೊಳ್ರಿ. ಅಲ್ಲೇನೆ ಬಿಸಿಲು ನೆತ್ತಿಗೆ ಬರೋ ಟೈಮ್ ಆತು, ಇನ್ನ ಬಿತ್ಕೊಂಡಿದ್ದೀರಲ್ಲ, ಅಲ್ಲೇ ಬಿತ್ಕೊಂಡಿದ್ದಾಗೆ ಮಾತಾಡ್ತೀಯಲ್ಲ, ಎದ್ ಬಾಯಿ ಕಡಿಕೆ.
ಯಾಕೆ ಹಿಂಗ ಅಯ್ಯ ಅನಿಸ್ತೀಯ? ಹೊಸ ತರಬೇಡ ಅಂದ್ರು ಕೇಳಲಿಲ್ಲ. ತಂದು ಹಾಲು ಹಾಕಿ ಸಂಪಾದನೆ ಮಾಡ್ತೀನಿ ಅಂತ ಹೇಳ್ದಳು ನೀನೇ. ಈಗ ನನ್ನ ಹಾಲು ಕರಿ ಅಂತ ಎದ್ದಳಿಸ್ತೀಯಲ್ಲೇ. ಏ ಹೋಗು ನೀನೊಬ್ಳು ಹೋಗಿ, ಮೊದಲು ಹೋಗಿ ಕಸ ಗಿಸ ಗೂಡ್ಸಿ ಸಗಣಿ ಬಾಸಕ್ಕೆ ಹೋಗಿ. ಹಾಂ, ಎದ್ದೆ ಎಸ್ಕೆನೆ ಹಾಲು ಕರಿ ಬಾ ಅಂತ ನಾ ಎಬ್ಬಿಸ್ತೀಯಲ್ಲ.
ಇಲ್ಲ ಮತ್ತೆ ನೀನ್ ಹಾಲ್ ಕರೀದೆ ಇನ್ನೇನು ನಾ ಹೆಂಗ್ಸಾಗಿ ನಾಲ್ಕು ಹಾಲ್ ಕರಿಯಕ್ ಹೋಗೋಣ? ಹಾ, ಹೋಗು, ಬಕೆಟ್ ತಗೊಂಡೋಗಿ ಹಾಲ್ ಕರಿಯ ಹೋಗಿ.
ಲೇ, ಮೊದಲು ಹೋಗಿ ಸಗಣಿ ಎಲ್ಲ ಬಾಸಾಕಿ ಅಚ್ಚುಕಟ್ಟಾಗಿ ಕಸ ಹೊಡಿಬೇಕು. ಆಮೇಲೆ ನೀರು ತಗೊಂಡೋಗಿ ನೀರು ತಟ್ಟಿ ಹಾಲು ಕರಿಬೇಕು. ಹಾಂ, ಎದ್ದ ತಕ್ಷಣ ಹಾಲು ಕರಿಯೋದಲ್ಲ, ಹೋಗು ಮೊದಲು ಸಗಣಿ ಬಾಸಕ್ಕೆ ಹೋಗಿ.
ಅಯ್ಯೋ, ಅವು ಸಗಣಿ ಇಕ್ಕಿರಲ್ಲ, ಸುಮ್ಮನೆ ಹೋಗಿ ಹಾಲ್ ಕರಿಯ ಹೋಗಿ.
ಮತ್ತೆ ರಾತ್ರಿ ಎಲ್ಲ ಹುಲ್ ಮೇಯ್ದವು ಸಗಣಿ ಇಕ್ತಲೆ ಹಂಗೆ ಇರ್ತಾವ, ಸಗಣಿ ಗಂಜು ಎಲ್ಲ ಒಯ್ದಿರ್ತವೆ. ಹೋಗು ಮೊದಲು ಸಗಣಿ ಬಾಸಕ್ಕೆ ಹೋಗಿ ತಿಪ್ಪಾಕಿ, ಆಮೇಲೆ ಹಾಲು ಕರಿಯೋದು.
ಹೌದಾ, ಸಗಣಿ ಇಕ್ಕಿರ್ತಾವ?
ಮತ್ತೆ ತಿಂದಿರೋದು ಎಲ್ಲಿಗೆ ಹೋಗ್ಬೇಕು? ಹಾಂ, ಸಗಣಿ ರೂಪದಾಗೆ ಹೊರಕ್ಕೆ ಬರುತ್ತೆ. ನೀನು ತಿಂದಿದ್ದು ಅಷ್ಟೇ ತಾನೇ? ನೀನು ಹೋಗಿ ಸಗಣಿ ಹಾಕ್ತೀಯಲ್ಲ ಎದ್ದೆದ್ದೇ ಎಸ್ಕೆಲೇನೆ. ಹಾಂ, ಹಂಗೆ ಅವನು ಸಗಣಿ ಹಾಕಿರ್ತವೆ, ಹೋಗಿ ಬಾಸಕ್ಕೆ ಹೋಗು ಮೊದ್ಲು. ಹೋಗಿ ಹೋಗಿ ನೋಡೋಗು, ಸಗಣಿ ಕೇವ ಇಲ್ವಾ ಅಂತ ನಾಲ್ಕು ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲೇ ನಿಂತ್ಕೊಂಡು ಮಾತಾಡೋದಲ್ಲ, ಹೋಗು.
ಆ, ನಾನ್ ಬಾಸಾಕ್ಬೇಕಾ? ಅಯ್ಯೋ, ಸಗಣಿ ಯಾರು ಬಾಸ್ತಾರೆ ಹೋಗು. ವಾಸನೆ, ಗಂಜಿನ ವಾಸನೆ ಕುಡ್ಕೊಂಡು ಸಗಣಿ ಬಾಸಾಕನಂತೆ, ನೀನೇ ಬಾಸಾಕ್ ಬಾ.
ಅಯ್ಯೋ ಲೇ, ನಾನು ಪ್ಯಾಂಟು ಈ ಬಿಳೆ ಅಂಗಿ ಇಕ್ಕೊಂಡು ನಾನು ಸಗಣಿ ಬಾಸನ? ನಾನು ಸಗಣಿ ಬಾಸಲ್ಲಮ್ಮ. ಬೇಕಂದ್ರೆ ಹಾಲು ಕರಿತೀನಿ, ನೀನು ಹೋಗಿ ಸಗಣಿ ಬಾಸಕ್ಕೆ ಹೋಗಿ, ಆಮೇಲೆ ಬರ್ತೀನಿ. ಸಗಣಿ ಬಾಸದೆಲ್ಲ ಆದಮೇಲೆ ನಾನು ಕರಿ, ನಾನು ಬಂದು ಹಾಲು ಕರ್ಕೊಡ್ತೀನಿ. ಹೋಗಿ ಡೈರಿಗೆ ಹಾಕಿ ಬರೀವಂತೆ ನೀನು.
ಹೌದಾ, ಸರಿ ಸರಿ ಆಯ್ತು ಬಿಡು, ನಾನೇ ಹೋಗಿ ಸಗಣಿ ಎಲ್ಲ ಬಾಸಾಕ್ತೀನಿ, ಆಮೇಲೆ ಬಂದು ಹಾಲು ಕರ್ಕೊಡುವಂತೆ.
ಸರಿ ಹೋಗೀಗ, ನಾನು ಕ್ಷಣವತ್ತು ಮನಿಕೊಂಡಿದ್ದು ಬರ್ತೀನಿ, ಸಗಣಿ ಎಲ್ಲ ಬಾಸಿದ ಮೇಲೆ ಕರಿ.
ಬಕೆಟ್ ಇಲ್ಲೇ ಇಕ್ಕಿ ಮೊದಲು ತಟ್ಟಿ ತಗೊಂಡೋಗಿ ಸಗಣಿ ಬಾಸಾಕನ. ಅದು ಎರಡು ಸಗಣಿ ಹಾಕ್ಯವೋ ಏನು. ಅಯ್ಯಯ್ಯೋ, ಇದೊಳ್ಳೆ ಪದ್ಧತಿ ಬಂತಲ್ಲಪ್ಪ. ನಾನು ಹೆಂಗು ಎರಡು ಹಸ ತಂದ್ರೆ ಒಂದು 20 ಲೀಟ್ರ್ ಹಾಲು ಕರಿತವೆ ದಿನಕ್ಕೆ. ಹಾಲು ಹಾಕೊಂಡು ದುಡ್ಡು ಸಂಪಾದನೆ ಮಾಡ್ಬೋದು ಆ ಸಿದ್ಧ ನಂದಿನಿ ಹಂಗೆ ಅಂತ ಅನ್ಕೊಂಡ್ರೆ ಇದು ಬೇರೆನಾ? ಸಗಣಿ ಯಾವಳಪ್ಪ ಬಾಸಾಕ್ತಾರೆ? ಅಯ್ಯಯ್ಯೋ, ನೋಡೋಣ ಇರು, ಸಗಣಿ ಇಕ್ಕೇವೋ ಇಲ್ವಾ. ಅಯ್ಯಯ್ಯೋ, ಇದೇನಪ್ಪ ಇದು? ಈಟೊಂದು ಸಗಣಿ ಇಕ್ಕೇವೆ ತೆಪ್ಪ ತೆಪ್ಪೆನಾ? ಅಯ್ಯೋ, ಅದೇ ಅಲ್ಲದೆ ತೆಳ್ಳಗ್ ಬೇರೆ ಉಚ್ಕೊಂಡಿರಂಗದವೆ. ಇದ್ ಹೆಂಗಪ್ಪ ಬಾಸಾಕದು? ಥೂ.
ಅಯ್ಯೋ, ಈ ಸೀಮೆ ಹಸುಗಳಿಂದನ ಈ ಸಗಣಿ ಬೇರೆ ಬಾಸಾಕ್ಬೇಕಾ ನಾನು? ಏನ್ ಮಾಡ್ಲಿ ಈಗ? ಅತ್ತೆ ಅತ್ತೆ, ಯಾಕಂಗೆ ಸಗಣಿನ ತಿಂಬ ತರ ಬಾಯಿ ಬಿಡ್ಕೊಂಡು ನೋಡ್ತಾ ಇದ್ದೀರಾ? ಹಾ, ಸಗಣಿ ಏನಾದ್ರೂ ತಿಂತೀರಾ? ಆ, ನೀನ್ ಯಾಕೆ ಬಂದೆ ಇಲ್ಲಿಗೆ? ಆ? ಅಯ್ಯೋ, ನಾವು ಹಾಲಾಕ್ ಬರಕ್ ಹೋಗಿದ್ವಿ. ನೀನು ಎರಡು ಸೀಮೆ ಹಸ ತಂದಿದ್ಯಾ ಅಂತನ ನನಗೆ ಗೊತ್ತಿರ್ಲಿಲ್ಲ. ಗುಂಡಜ್ಜಿ ಹಂಗಂತು, ನಿಮ್ಮ ಅತ್ತೆನೂ ಸೀಮೆ ಹಸ ತಂದೇವಳಂತಮ್ಮ, ಇವತ್ತಿಂದ ಹಾಲ್ ಕರ್ದಾಕ್ತಾಳೆ ಅಂತ ಅಂತು. ಅದಕ್ಕೆ ನೋಡ್ಕೊಂಡು ಹೋಗೋಣ ನಿಮ್ಮ ಹಸುಗಳು ಹೆಂಗಿದಾವೆ ಅಂತನ ಬಂದೆ. ಹಾ, ನೀನ್ ನೋಡಿದ್ರೆ ಸಗಣಿನೇ ತಿಂಬೋಳ್ ತರ ನೋಡ್ತಾ ಇದೀಯ ಬಾಯಿ ಬಿಡ್ಕೊಂಡು. ನಾನ್ಯಾಕೆ ಸಗಣಿ ತಿನ್ಲಿ? ನೀನ್ ತಿನ್ನು ಬೇಕು ಅಂದ್ರೆ. ಹಾ, ನನ್ಗೆ ಯಾಕೆ ಕೇಳ್ತೀಯ? ಸುಮ್ಮನೆ ಹೋಗು, ಹಾಲ್ ಹಾಕಿದ್ಯಾ ತಾನೆ, ಮುಚ್ಕೊಂಡು ಮನೆಗೆ ಹೋಗು, ಏನಾನ ಕೆಲಸ ಇದ್ರೆ ಮಾಡೋಗು. ಆಯ್ತತ್ತೆ, ಹೋಗ್ತೀನಿ. ಅಲ್ಲ, ನೀನು ಬಾಯಿ ತೆರ್ಕೊಂಡು ಸಗಣಿನೇ ನೋಡ್ತಿದ್ದಲ್ಲ, ಅದಕ್ಕೆ ಹಂಗಂದೆ ಅಷ್ಟೇನೆ ಬಿಡು, ಬೇಜಾರ್ ಮಾಡ್ಕೋಬೇಡ. ಹಾ, ಏನ್ ನಂದಿನಿ, ಅತ್ತೆ ಸೊಸೆದು ಏನೋ ಜಗಳ ಬೆಳಬೆಳಗ್ಗೆನೆ, ಏನ್ ಸಮಾಚಾರ? ಯಾಕೆ ಜಯಮ್ಮ ನಂದಿನಿ ಮೇಲೆ ಹೆಂಗ್ ರೇಗಾಡ್ತಾ ಇದ್ಯಾ? ಏನ್ ಮಾಡಿಲ್ಲ ಅವಳು? ಹಾ ಅತ್ತೆ, ನನ್ನೇನೆ ಸಗಣಿ ತಿಂತೀಯಾ ಹಂಗ ನೋಡ್ತಾ ಇದೀಯಾ ಅಂತ ಕೇಳ್ತಾಳಲ್ಲ, ನಾನು ಸಗಣಿ ತಿಂಬನೇನೆ? ಹಾ, ನಾನ್ಯಾಕೆ ಸಗಣಿ ತಿಂಬನ? ಬೇಕಂದ್ರೆ ಬೇರೆಯವ್ರಿಗೆ ತಿನ್ನಿಸ್ತೀನಿ ಹೊರತು ನಾನ್ ಸಗಣಿ ತಿಂಬ ಅಂತಾಳಲ್ಲ. ಹಾ, ಈ ಜಯಮ್ಮ ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟವಳಿ ನಂದಿನಿ? ಅಯ್ಯೋ, ಸಗಣಿ ಯಾಕೆ ತಿಂಬಕ್ ಹೋಗ್ತೀಯಾ? ಮೊದ್ಲು ಸಗಣಿ ಬಾಸಾಕು. ಹಾ, ಅಲ್ಲ ನಂದಿನಿ ಹಾಲ ಡೈರಿಗೆ ಹಾಕ್ ಬಂದ್ಲಂತೆ, ನೀವಿನ್ನ ಇವಾಗ ಎದ್ದು ಬಂದಿದ್ಯಾ. ಇವಾಗ ಸಗಣಿ ಬಾಸದ್ ಯಾವಾಗ, ಕಸ ಹೊಡಿಯೋದ್ ಯಾವಾಗ, ಹಾಲ್ ಕರ್ದು ಡೈರಿಗೆ ಹಾಕದ್ ಯಾವಾಗ ನೀನು? ಹಾ, ನೆನ್ನೆ ಏನೋ ಖುಷಿ ಖುಷಿಯಿಂದನ ಹಸ ತಗೊಂಬಂದ್ಬಿಟ್ಟು ಪೂಜೆ ಮಾಡಿ ಎಲ್ಲಾರ್ಗು ಚಂಪಾಕಲಿ ಕೊಟ್ಟೆ. ಈಗ ನೋಡಿದ್ರೆ ಇನ್ನ ಎದ್ದು ಹಾಲ್ ಕರ್ದೇ ಇಲ್ವಲ್ಲ ಜಯಮ್ಮ. ಹಿಂಗಾದ್ರೆ ನೀನು ನಂದಿನಿ ಸಿದ್ದುಗೆ ಕಾಂಪಿಟೇಷನ್ ಮಾಡ್ದಂಗೇನೆ. ಹಾ, ಜಲ್ ಜಲ್ದು ಸಗಣಿ ಬಾಸಾಕು. ಹೌದತ್ತೆ, ಇನ್ನೊಂದ್ ಅರ್ಧ ಗಂಟೆ ನೀವೇನಾದ್ರೂ ಹಾಲ್ ತಗೊಂಡು ಹೋಗ್ಲಿಲ್ಲ ಡೈರಿಗೆ ಅಂತಂದ್ರೆ ಡೈರಿ ಮುಚ್ಚಿಬಿಡ್ತಾರೆ. ಅವಾಗ ಹಾಲು ಎಲ್ಲಿಗೆ ಹಾಕ್ತೀಯಾ? ಹಾ, ಈ ಅರ್ಧ ಗಂಟೆಗೆ ಬಾಗ್ಲಾಕ್ಬಿಡ್ತಾರ ಯಾಕೆ? ಮತ್ತೆ ಹಾಲು ಹಾಕಿರೋವೆಲ್ಲ ನಾ ಇಲ್ಲೇ ಇಕ್ಕೊಂತಾರ ಅವರು. ಹಾ, ಕಳಿಸ್ಬೇಕಲ್ಲ ಅಲ್ಲ ಪ್ಯಾಕೆಟ್ ಮಾಡಕ್ಕೆ, ಅದಕ್ಕೆ ತಗೊಂಡು ಹೋಗ್ತಾರೆ. ತಗೊಂಡೋದ್ಮೇಲೆ ನಿಮ್ಮ ಹಾಲ ತಗೊಂಬಲ್ಲ ಅವರು. ಹಾ, ನಂದು ಅರ್ಧ ಗಂಟೆ ಅಷ್ಟೇನೆ. ಇನ್ನು ಅರ್ಧ ಗಂಟೆ ಒಳಗೆ ನೀನೇನ ಹಾಲು ತಗೊಂಡೋಗಿ ಡೈರಿಗೆ ಹಾಕ್ಲಿಲ್ಲ ಅಂದ್ರೆ ನಿನ್ನ ಹಾಲು ಮನೆಗೆ ಉಳ್ಕೊಂತವೆ. ಹಾ, ಅಷ್ಟೊಂದು ಹಾಲ ಏನ್ ಮಾಡ್ತೀಯ? ಇನ್ನೇನ್ ಮಾಡಕ್ಕಾಗುತ್ತೆ ಪಾಪ. ಇವು ಹಸುಗಳು ಏನಿಲ್ಲ ಅಂದ್ರೂ ಒಂದ್ 7-8 ಲೀಟರ್ ಕರಿತಾವೇನೋ, ಒಂದ್ 15 ಲೀಟರ್ ಹಾಲು ಹಾಕ್ತವೆ. 15 ಲೀಟರ್ ಏನ್ ಮಾಡಕ್ಕಾಗುತ್ತೆ? ನಮ್ಮೂರಾಗೋ ಯಾರು ಒಂದೊಂದ್ ಲೀಟರ್ ಹಾಲು ತಾಮರೇ ಇಲ್ಲ. ಏನಿದ್ರು ಒಂದ್ ಕಾಲ್ ಲೀಟರ್ ಅರ್ಧ ಲೀಟರ್ ಎಲ್ಲ ತಗೊಂಡಿರ್ತಾರೆ ಹಾಲೇನೆ. ದಿನ ಎಲ್ಲ ವಹಿಸ್ಕೊಂಬರೋರು ವಹಿಸ್ಕೊಂಬಂದಿರ್ತಾರೆ, ಯಾರು ತಾಮಲ್ಲ. ಹಾ, ಜಯಮ್ಮ, ಜಯಮ್ಮನ ಗಂಡ ಮಕ್ಕಳು ಎಲ್ಲರೂ ಕಾಸ್ಕೊಂಡು ಕುಡಿಬೇಕು ಅಷ್ಟೇ 15 ಲೀಟರ್ನು ಹಾಲ ಅಷ್ಟೇ. ಇಲ್ದಿದ್ರೆ ಎಲ್ಲರ ಮನೆಗೂ ಫ್ರೀಯಾಗಿ ಹಾಲು ಕೊಡ್ಬೇಕು ಅಷ್ಟೇನೆ, ಒಂದ್ ಅರ್ಧ ಅರ್ಧ ಲೀಟ್ರು ಲೀಟ್ರನ್ನ. ಹಾ, ನಾನ್ಯಾಕೆ ಫ್ರೀಯಾಗಿ ಕೊಡೋಣ ಎಲ್ಲರಿಗೂ? ಹಾ, ನಾವು ಇನ್ನು ಅರ್ಧ ಗಂಟೆ ಟೈಮ್ ಐತಲ್ಲ, ಈಗ ಸಗಣಿ ಬಾಸಾಕಿ ಬಂದು ನನ್ನ ಗಂಡ ಹಾಲು ಕರಿತಾನೆ, ತಗೊಂಡೋಗಿ ಹಾಲು ಹಾಕ್ ಬರ್ತೀವಿ. ಹಾ, ಫ್ರೀಯಾಗಿ ಕೊಟ್ರೆ ತಗೊಂಡೋಗೋಣ ಅಂತ ಬಂದೇನ, ಹೋಗು ಸುಮ್ಮನೆ. ನಾವು ಅಲ್ಲ ಮುಸ್ರೆ ಕೊಯ್ದ್ರು ನಿನಗೆ ಮಾತ್ರ ಕೊಡಲ್ಲ ಹಾಲ.
ಫ್ರೀಯಾಗಿ ಸಿಗುತ್ತೆ ಅಂದ್ರೆ ನನಗೂ ನನ್ನ ಮಕ್ಕಳಿಗೂ ನನ್ನ ಗಂಡಗೂ ಎಲ್ಲರಿಗೂ ಇರ್ಲಿ ಅಂತ ಹೇಳ್ತೀಯಲ್ಲ ನೀನು. ಹಾ, ಹೋಗು ಸುಮ್ಮನೆ. ಅಲ್ಲ, ನೀನ್ ಹಿಂಗೆ ಮಾತಾಡ್ತಿದ್ರೆ ಸಗಣಿ ಬಾಸ್ತಲ್ಲೇನೆ ಹಂಗೆ ಮಾಡ್ಬೇಕಾಗುತ್ತೆ, ಫ್ರೀಯಾಗಿ ಎಲ್ಲರಿಗೂ ಕೊಡ್ಬೇಕಾಗುತ್ತೆ. <laughs> ಇನ್ನೇನು 15 ಲೀಟರ್ನ ನೀವು ಕುಡಿಯಕ್ಕೂ ಆಗಲ್ಲ. ಹಾ, ಏನೋ 1 ಲೀಟರ್ ಕುಡಿಬೋದು ಎಲ್ಲರೂ ನಾಲ್ವರು ಸೇರ್ಕೊಂಡ್ರೆ. ಹಾ, 15 ಲೀಟರ್, ಇನ್ನು 14 ಲೀಟರ್ ಏನ್ ಮಾಡ್ತೀಯಾ? ಅವನ ಎಪ್ಪ ಹಾಕಿದ್ರು, ಹಾ, ಅಷ್ಟೊಂದು ಎಪ್ಪ ಹಾಕಿ ಅನ್ ಮೊಸರು ಏನ್ ಮಾಡ್ತೀಯಾ, ಮಜ್ಜಿಗೆ ಏನ್ ಮಾಡ್ತೀಯಾ? ಹಾ, ಏನೋ ಮಾಡ್ತೀನಿ, ಅದನ್ನ ಕಟ್ಕೊಂಡು ನಿಮ್ಗೆ ಏನಾಗ್ಬೇಕು? ನನಗೆ ಇವಾಗ ಸಗಣಿ ಬಾಸಾಕಕ್ಕೆ ಟೈಮ್ ಇಲ್ಲ, ನಾನು ಸಗಣಿ ಬಾಸಾಕ್ಬೇಕು. ಸುಮ್ಮನೆ ಮುಚ್ಕೊಂಡು ಹೋಗತ್ ಕಲ್ತ್ಕೊಳ್ರಿ. ನಿಮ್ ನಿಮ್ ಕೆಲಸ ನೀನ್ ನೋಡ್ಕೊಂಡು. ಇವಳೊಬ್ಳು ನಂದಿ ಬತ್ತಾಳೆ ಇಲ್ಲಿ, ಹೊಸ ನೋಡಕ್ ಬಂದೇಳಂತಿ, ನೋಡ್ಕೊಂಡು ಹೋಗ್ಬೇಕು. ನಮ್ ಸುದ್ದಿ ಯಾಕ್ ಬೇಕು ಇವಳಿಗೆ? ಏ ಭಾಗ್ಯಮ್ಮ, ನಿನ್ಗೂ ಮಾಡಕ್ ಕೆಲಸ ಇಲ್ವೇ? ಹೋಗು. ಸರಿ ಅತ್ತೆ, ನಾನು ಹೋಗ್ತೀನಿ, ನೀವು ಬೇಗ ಸಗಣಿ ಬಾಸಾಕಿ ಹಾಲ್ ಕರ್ದು ಡೈರಿಗೆ ತಗೊಂಡೋಗ್ರಿ. ಹಾ, ಇನ್ನೂ ಹಾಲು ತಂದಿರ್ಲಿಲ್ವಲ್ಲ, ಅದಕ್ಕೆ ಹೆಂಗಿದ ಹಸುಗಳು ನೋಡ್ಕೊಂಡು ಯಾಕೆ ಹಾಲು ಕರ್ದಿಲ್ವಾ ಅಂತ ನಾ ಕೇಳ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇನೆ. ನಿಮ್ಮೊಳ್ಳೇದಕ್ಕೆ ನಾನು ಹೇಳ್ತಾ ಇರೋದು. ಇನ್ನು ಅರ್ಧ ಗಂಟೆ ಏನಾದ್ರೂ ತಡ ಆದ್ರೆ ಅಷ್ಟೇ, ನಿಮ್ಮ ಹಾಲ ಮನೆಗೆ ಇಕ್ಕೋಬೇಕಾಗುತ್ತೆ. ಸರಿ, ಬತ್ತೀನತ್ತೆ. ಹೋಗಮ್ಮ, ನಿನ್ನ ಯಾರು ಕರ್ದಿಲ್ಲ ಇಲ್ಲಿ, ಬಾರಮ್ಮ ನನ್ನ ಹಸುಗಳು ನೋಡು ಅಂತಾನ. ಅಲ್ಲತ್ತೆ, ಹಸುಗಳು ಹೆಂಗಿದಾವೆ, ಏನ್ ರೇಟು, ಎಷ್ಟೆಷ್ಟು ಹಾಲು ಕರಿತಾವೆ ಅಂತ ಕೇಳೋಣ ಅಂತ ಬಂದೆ ಅಷ್ಟೇನೆ. ಹಾ, ಅಲ್ಲ, ಎರಡೇ ತಂದಿದ್ದೀರಾ, ಇನ್ನೊಂದ್ ಮೂರು ತರಬೇಕೋ ಬೇಡವೋ? ಹಾ, ನಾವ್ ಎರಡಾನು ತತ್ತೀವಿ, ಹತ್ತಾದ್ರೂ ತತ್ತೀವಿ, ಎಷ್ಟಾದ್ರೂ ತತ್ತೀವಿ. ಅದ್ ನಿನ್ ಕೇಳಕ್ಕೆ ನೀನ್ ಯಾರು? ಹೋಗು. ಇನ್ನೂನು ಮೂರು ಅಲ್ದಿದೆ ಇನ್ನು ಐದು ತತ್ತೀವಿ. ಹಾ, ನಿನ್ಗಿನ್ನ ಜಾಸ್ತಿನೇ ತತ್ತೀವಿ, ಈಗ ಸದ್ಯಕ್ಕಿರ್ಲಿ ಅಂತ ಎರಡು ತಂದಿದೀವಿ ಅಷ್ಟೇನೆ. ಹಾ, ಹೋಗು ಹೋಗು ನೀನು. ನಿಮ್ಮ ಅತ್ತೆ ಆಮೇಲೆ ಕೋಲ್ ಹಿಡ್ಕೊಂಡ್ ಬಂದ್ಬಿಡ್ತಾಳೆ, ಇನ್ನ ಕಾಪಿ ಕಾಸು ಕೊಟ್ಟಿಲ್ವೇ ಅಂತಾನೆ. ಏ ಜಯಮ್ಮ, ಸಗಣಿ ಬಾಸೆ, ಅವಳೇನು ಹೋಗು ಹೋಗು ಅಂತ ನಿಂತೀಯ, ಸಗಣಿ ಬಾಸಾಕು. ಓ, ತಟ್ಟಿ ಎಲ್ಲೈತಪ್ಪ ಈ ಸಗಣಿ ಬಾಸಕ್ಕೆ? ಹಾ, ಈ ತಟ್ಟಿ ತರ್ಬೇಕಲ್ಲ. ಸರಿ ಅತ್ತೆ, ನಾನು ಹೋಗ್ತೀನಿ ಮಂತಕ್ಕೆ. ಓ, ಇಲ್ಲಿರಂಗೈತೆ ತಟ್ಟಿ. ತಟ್ಟಿ ತಗೊಂಡು ಜಲ್ ಜಲ್ ಸಗಣಿ ಬಾಸಾಕ್ಬೇಕು. ಆಮೇಲೆ 15 ಲೀಟ್ರ್ ಹಾಲು ಏನ್ ಮಾಡೋದು? ಹಾ, ಅಲ್ವಾ? ಅಯ್ಯೋ ಪಾಪ, ಜಯಮ್ಮನ್ ಪಾಡ್ ನೋಡಕ್ಕಾಗ್ತಾ ಇಲ್ಲ. ಅಲ್ಲ, ಹಸುಗಳನ್ನ ತಂದು ಸಾಕ್ಬಿಟ್ಟು ಹಾಲು ಹಾಕೋದು ಅಷ್ಟು ಈಸಿ ಅಂತ ತಿಳ್ಕೊಂಡವಳೆ. ಅವನ್ ತಂದ್ರೆ ಸಾಕು, ಹಾಲು ಕರಿತಾವೆ, ತಗೊಂಡೋಗಿ ಡೈರಿಗೆ ಹಾಕಿ ದುಡ್ಡು ತಗೊಂಬೋದು ಅಂತ ತಿಳ್ಕೊಂಬಿಟ್ಟವಳೆ. ಅವನ್ ಸಾಕೋದು, ಹಚ್ಕಟ್ ಮಾಡೋದು, ಕ್ಲೀನ್ ಮಾಡೋದು ಎಷ್ಟು ಕಷ್ಟ ಅಂಬೋದು ಅವಳಿಗೆ ಗೊತ್ತೇ ಇಲ್ಲ ಜಯಮ್ಗೆ. ಹಾ, ಏನೇ ಹಂಗ್ ಅಲ್ಕಿಸ್ಕೊಂಡ್ ನೋಡ್ತಾ ಇದ್ಯಾ? ಹೋಗು. ಹೋಗ್ತೀನಿ ಬಿಡೆ ತಾಯಿ, ನಾನು ನಿಂತ್ಕೊಂಡಿದ್ರೆ ನಿನ್ಗೆ ನಾನು ಬಂದು ಅಕ್ಕ ಮುತ್ತ ಸಗಣಿ ಬಾಸಾಕು. ಏ ಥು, ವಾಸನೆ. ಏ ಭಾಗ್ಯಮ್ಮ, ಅಡ್ಡಕ್ಕೆ ನಿಂತಿದ್ಯಲ್ಲ, ಏನಿಲ್ಲ ನೋಡಿ, ನಿನ್ ಮಕ್ ತಂದು ಹಾಕ್ತೀನಿ ಸಗಣಿನ. ಹಾ, ಸರಿ ಆಯ್ತು, ಹೋಗ್ ಬಾರಿ ತಾಯಿ, ನಾನು ಹೋಗ್ತೀನಿ ಮಂತಕ್ಕೆ ತೊಲಗಂಗಿ. ಹಾ, ಥು, ಯಪ್ಪ, ಮೊದ್ಲು ತಗೊಂಡೋಗಿ ಬಾಕ್ಲ ತಿಪ್ಪೆ ಕೆಸ್ತು ಬರ್ಬೇಕು ಈ ಸಗಣಿನ. ಹಾ, ಇಲ್ಲೇ ಹಾಕ್ತೀನಪ್ಪ, ಆಮೇಲೆ ಒತ್ತಾಕಿದಾತು, ಸೇನೆ ದೂರ ತಗೊಂಡೋಗಿ ಹಾಕಲ್ಲ. ಹಾ, ಸಗಣಿ ಬಸಕ್ಕಿದ್ದಾಯ್ತು. ಆ ನಂದಿನಿ ಬೇರೆ ಇನ್ನು ಅರ್ಧ ಗಂಟೆ ಅಷ್ಟೇ ಅಂತ ಡೈರಿಗೆ ಹಾಲು ಹಾಕಿಸ್ಕೊಂಬೋದು ಅಂತ ಹೇಳಿಡು. ಆ ನನ್ನ ಗಂಡ ಇನ್ನ ಬಿತ್ಕೊಂಡು ಏನ್ ಕತ್ತಿಯೋ, ಹೋಗಿ ದರ ದರ ಎಳ್ಕೊಂಬತ್ತೀನಿ ನೀರು, ಏನಾನ ಬಿತ್ಕೊಂಡಿರ್ಲಿ. ಹಾ.